Hi friends, welcome to my YouTube channel. ಇವತ್ತು ನಾನು ನಮ್ಮ ಮನೆಯಲ್ಲಿ ನನಗೋಸ್ಕರ ಮಾಡುವಂಥ herbal hair growth oil ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇದು ವಾರಕ್ಕೆ 2 ಸತಿ ಅಪ್ಲೈ ಮಾಡ್ತೀನಿ. ನನ್ನ ಬಾಲ್ಡ್ ಹೇರ್ಸು ತುಂಬಾ ಗ್ರೋತ್ ಆಗಿದೆ. ಹಾಗೆ ಇದಕ್ಕೆ ನಾನು 7ರಿಂದ 8 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, 4 ಸ್ಪೂನಷ್ಟು ಆಲಿವ್ ಆಯಿಲ್ ತೊಗೋಬೇಕು. ಪ್ಯೂರ್ ಆಲಿವ್ ಆಯಿಲ್ ತೊಗೊಳ್ಳಿ. ನಾನು ನಮ್ಮ ಊಟಿಯಿಂದ ತರಿಸ್ಕೊತೀನಿ. ನನ್ನ ಸಿಸ್ಟರ್ ಇನ್ ಲಾ ಅಲ್ಲೇ ಇರೋದು. ವರ್ಷಕ್ಕೆ ಒಂದು ಸತಿ ಬಂದಾಗ ಅವ್ರು ನನಗೋಸ್ಕರ ತೊಗೊಂಬಂದು ಕೊಡ್ತಾರೆ. ಹಾಗೆ ಆಲ್ಮಂಡ್ ಆಯಿಲ್ ಬಂದು ಕೂಡ 4 ಸ್ಪೂನ್ ಹಾಕ್ಕೊಳ್ಳಿ. ಇದು ಕೂಡ ಪ್ಯೂರ್ ಆಲ್ಮಂಡ್ ಆಯಿಲು, ಕಮ್ಮಿ ರೇಟಲ್ಲೇ ಇದೆ, ತುಂಬ ಹೈ ಪ್ರೈಸಲ್ಲಿ ಏನಿಲ್ಲ. ಅಥವಾ ನನ್ನ ಹಸ್ಬೆಂಡ್ ಅಥವಾ ನಮ್ಮ ಅತ್ತೆ ಏನಾದರೂ ಊಟಿಗೆ ಹೋಗ್ತಾಯಿದ್ರೆ ಅವ್ರ ಕೈಲಿ ತರಿಸ್ಕೊತೀನಿ. ವರ್ಷಕ್ಕೆ ನಾನು ಒಂದು ಸತಿ ತರಿಸ್ಕೊಂಡ್ರೆ ಸಾಕು, ನನಗೆ ತುಂಬಾ ಯೂಸ್ ಆಗುತ್ತೆ, ವರ್ಷ ಫುಲ್ ಯೂಸ್ ಮಾಡ್ಕೋಬೋದು. ಹಾಗೆ 3ರಿಂದ 4 ಸ್ಪೂನಷ್ಟು ಹರಳೆಣ್ಣೆ ಹಾಕೋತಾ ಇದ್ದೀನಿ. ಕ್ಯಾಸ್ಟರ್ ಆಯಿಲ್, ಇದು ಕೂಡ ಪ್ಯೂರು, ನಾನು ಗಾಣದಿಂದ ತರಿಸ್ಕೊತಾ ಇದ್ದೀನಿ. ನಾ ಪ್ಯೂರ್ ಹಾಕೋಷ್ಟು ನಿಮಗೆ ಬೆನಿಫಿಟ್ಸ್ ಇರುತ್ತೆ ಫ್ರೆಂಡ್ಸ್. ತುಂಬ ಕೆಮಿಕಲ್ ಮಾಡಿದಷ್ಟು ನಿಮಗೆ ಬೆನಿಫಿಟ್ಸ್ ಬೇಗ ಸಿಗೋದಿಲ್ಲ, ಬೇಗ ಹೇರ್ ಗ್ರೋತ್ ಆಗೋಲ್ಲ, ಹೇರ್ ಫಾಲು ಆಗ್ಬೋದು. ಪ್ಯೂರ್ ಸಿಗೋಷ್ಟು ಬೆನಿಫಿಟ್ಸು ನಿಮಗೆ ಇದ್ರಲ್ಲಿ ಸಿಗಲ್ಲ. ಹಾಗಾಗಿ ಪ್ಯೂರ್ ಪ್ಯೂರ್ ಅಂತ ನಿಮ್ಗೆ ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. ಹಾಗೆ 5ರಿಂದ 6 ಥರ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಹರ್ಬಲ್ ಪೌಡರ್ ಇದು, ಅದು 1 ಸ್ಪೂನ್ ಹಾಕೋಬೇಕು. ಹಾಗೆ ಕಾಲು ಭಾಗ ಅಷ್ಟು ಈರುಳ್ಳಿನ ಕಟ್ ಮಾಡಿ ಅದು ಕೂಡ ಹಾಕೋಬೇಕು. ಹಾಗೆ 1 ಸ್ಪೂನಷ್ಟು ಕರ್ಬೇವಿನ ಸೊಪ್ಪು, ಹಸಿ ಸಿಕ್ಕಿದ್ರೆ ಹಸಿ ಹಾಕ್ಕೊಳ್ಳಿ, ಒಣಗಿರೋ ಸಿಕ್ಕಿದ್ರೆ ಒಣಗಿರೋದೇ ಹಾಕ್ಕೊಳ್ಳಿ. ಹಾಗೆ 1 ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ಫ್ರೆಂಡ್ಸ್. ಚೆನ್ನಾಗಿ ಏನು ಕುದಿಸೋದು ಬೇಡ, ಒಂದು 1 ಮಿನಿಟಿಂದ 2 ಮಿನಿಟ್ಸ್ ಕುದಿಸ್ಕೊಳ್ಳಿ. ನನ್ನ ಕ್ವಾಂಟಿಟಿ ಎಲ್ಲ ಕಮ್ಮಿ ಇರೋದ್ರಿಂದ 1ರಿಂದ 2 ಮಿನಿಟ್ಸ್ ಕುದಿಸ್ಕೊಳ್ಳಿ, ಸಾಕಾಗುತ್ತೆ. ಹರ್ಬಲ್ ಪೌಡರ್ಗೆ ನಿಮಗೆ ಲಿಂಕಲ್ಲಿ ಕಳಿಸಿ ಮೆನ್ಷನ್ ಮಾಡಿರ್ತೀನಿ ನಾನು ಏನೇನು ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಹಾಗೆ ಕುದಿಸಾದ್ಮೇಲೆ ಮುಚ್ಚಿಟ್ಟು ಆರಾದ್ಮೇಲೆ ಫಿಲ್ಟರ್ ಮಾಡಿ ನಾವು ಕಂಟೈನರ್ಗೆ ಹಾಕೋಬೇಕಾಗತ್ತೆ. ನೋಡಿ, ನನ್ನ ಹೇರು ಆ ಪ್ಲೇಸಲ್ಲಿ ತುಂಬ ಬಾಲ್ಡಿತ್ತು, ಎಷ್ಟು ಗ್ರೋತ್ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ಹೀಗಾಗಿ ನಿಮ್ಮ ಕೈಲಿ ಮಾಡ್ಕೊಳ್ಳೋದಕ್ಕಾಗಿಲ್ಲ ಎಣ್ಣೆ ಅಂತ ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಮಗೂ ಬೇಕು ಅಂತ. ನಿಮಗೋಸ್ಕರ ನಾನು ಮಾಡಿ ನಿಮ್ಮ ಹೋಮ್ ಡೆಲಿವರಿ ನಾನು ಕೊಡ್ತೀನಿ. ಚಾರ್ಜಸ್ ಎಲ್ಲ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅಂತ ನನಗೆ ಹೇಳಿದ್ರೆ ನಾನು ನಿಮಗೋಸ್ಕರ ನಾನೇ ಮಾಡಿ ನಿಮ್ಮ ಹೋಮ್ ಡೆಲಿವರಿಗೆ ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಂಗೆ ತುಂಬಾ ಹೇರ್ ಫಾಲ್ ಆಗಿತ್ತು ಮತ್ತು ಪೋಸ್ಟ್ಪಾರ್ಟಮ್ ಪ್ರೆಗ್ನೆನ್ಸಿಲಿ ನನಗೆ ಹೇರ್ ತುಂಬಾ ಲಾಸ್ ಆಗಿತ್ತು. ನಾನು ಇದನ್ನೇ ಅಪ್ಲೈ ಮಾಡಿ.